ಧೃತರಾಷ್ಟ್ರ ಯಾವ ರೀತಿ ಮಹಾಭಾರತದಲ್ಲಿ ಪುತ್ರ ವ್ಯಾಮೋಹದಲ್ಲಿ ಬಲಿ ಆಗ್ತಾರೋ ಹಾಗೆ ಕರ್ನಾಟಕದ ಹಿತವನ್ನು ಬಲಿ ಕೊಟ್ಟರು. ಅದರ ಪರಿಣಾಮ ಏನಾಯಿತು ಅಂತ ನೀವು ಎರಡು ದಿವಸದಿಂದ ಟಿ ವಿಯಾಗ ನೋಡ್ತಾ ಇದ್ದೀರಿ. ನಾನು ಅವತ್ತೇ ದೇವೇಗೌಡರಿಗೆ ಹೇಳಿದ್ದೆ, ಎನಗಿಂತ ಕಿರಿಯರಿಲ್ಲ, ಹಿರಿಯರಿಗಿಂತ ಮೇಲಿಲ್ಲ, ಶರಣರ ಪಾದದ ಧೂಳಿಯಾಗಿ ದುಡಿಯೋ ಕೂಡಲ ಸಂಗಮದ ಅನ್ನಕ್ಕಂಥ ಕಾಯಕದ ಕಾರ್ಯಕರ್ತನ ನನಗೆ ನೀವು ಮೋಸ ಮಾಡಿದರೆ ದೇವರು ಇದ್ರ ನಿಮ್ಮ ಪರಿಣಾಮ ನಿಮ್ಮ ಮನೆಯಲ್ಲೇ ತೋರಿಸ್ತಾನಂತ. ಇವತ್ತು ನೋಡ್ರಿ, ನೂರಾರು ಜನ ಹೆಣ್ಮಕ್ಳು ಕೇಸು, ಈಗಾಗಲೇ ಅವನು ಒಬ್ಬ ಜರ್ಮನಿ ಹೋದ, ಇನ್ನೆಲ್ಲಿ ಹೋಗ್ತಾರೋ, ಇನ್ನು ಯಾವ್ಯಾವ ವೀಡಿಯೋಗಳು ಬರ್ತಾವೋ ಗೊತ್ತಿಲ್ಲ. ಅದೇನೇ ಇರಲಿ, ಮಾಡಿದ್ದುಣ್ಣೋ ಮಾರಾಯ ಅಂಥೇಳಿ ಕಾಲಜ್ಞಾನಿಗಳನ್ನು ಹೇಳಿದ್ದಾರೆ.